ಸನ್ ರೈಸ್ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿನಿ ಸುಧಾ ಅವರು ಕಲ್ಬುರ್ಗಿ ವಿಭಾಗಕ್ಕೆ ಐದನೇ ರ್ಯಾಂಕ್ ಪಡೆದು ಸಿಂಧನೂರು ತಾಲೂಕಿನ ಕೀರ್ತಿ ಹೆಚ್ಚಿಸಿದ್ದಾರೆ ಎಂದು ಸಂಸ್ಥೆಯ ಅಧ್ಯಕ್ಷರಾದ ಇರ್ಫಾನ್ ಕೆ ಹೇಳಿದ್ದಾರೆ.
ಈ ಕುರಿತು ಪತ್ರಿಕಾ ಪ್ರಕಟಣೆ ಹೊರಡಿಸಿದ ಅವರು, Sunrise School of Nursing GNM ವಿದ್ಯಾರ್ಥಿನಿ ಸುಧಾ, ಕರ್ನಾಟಕ ರಾಜ್ಯ ಶುಶ್ರೂಷಾ ಇಲಾಖೆಯು ನಡೆಸಿದ ಪರೀಕ್ಷೆಯಲ್ಲಿ 81.56 ಶೇಕಡಾವಾರು ಪಡೆಯುವ ಮೂಲಕ ಕಲ್ಬುರ್ಗಿ ವಿಭಾಗಕ್ಕೆ ಐದನೇ ಸ್ಥಾನ ಪಡೆದು ಸಿಂಧನೂರಿನ ಕೀರ್ತಿಯನ್ನು ಹೆಚ್ಚಿಸುವ ಜೊತೆಗೆ ರಾಜ್ಯ ಹಾಗೂ ಕಲ್ಬುರ್ಗಿ ವಿಭಾಗದಲ್ಲಿ ಸನ್ರೈಸ್ ಶಿಕ್ಷಣ ಸಂಸ್ಥೆಗೆ ಹೆಸರನ್ನು ತಂದಿದ್ದಾರೆ.
ಇದೇ ರೀತಿ ಎಲ್ಲಾ ವಿದ್ಯಾರ್ಥಿಗಳು ಉತ್ತಮ ಸಾಧನೆಗೈಯಲು ಕರೆ ನೀಡಿ, ವಿದ್ಯಾರ್ಥಿನಿ ಸುಧಾ ಸಾಧನೆಗೆ ಕಾರಣೀಕರ್ತರಾದ ಕಾಲೇಜಿನ ಪ್ರಾಚಾರ್ಯರಾದ ಲಾಜರ್ ಸಿರಿಲ್, ಉಪನ್ಯಾಸಕರಾದ ಶೋಭಾ ಪವಾರ್, ಸಂತೋಷಿ, ಭವಾನಿ, ಭಾಗ್ಯಶ್ರೀ, ವೀರೇಶ್, ಜ್ಞಾನೇಶ್ವರಿ, ಪ್ರಶಾಂತ್ ಹಾಗೂ ಪಾಲಕರಿಗೆ ಅಭಿನಂದನೆಗಳನ್ನು ತಿಳಿಸಿದ್ದಾರೆ.